ಡಾಕ್ಟರ್ ರಾಮಮೂರ್ತಿ ಕರ್ಣಂ ಪುಣೆ ಇವರ ಪ್ರಬಂಧ ಮಂಡನೆ. ಅವರು ಇಲ್ಲಿ ಉಪಸ್ಥಿತರಿಲ್ಲ. ಆದರೆ ವಿಷಯ ವರದ ಕೃಷ್ಣಾಂಕಿತ ಶ್ರೀ ಗುರುನಾಥ ದೇಶಪಾಂಡೆಯವರ ಜೀವನ ಚರಿತ್ರೆ ಹಾಗೂ ಕೃತಿಗಳು, ಕೆಲವು ಪ್ರಕಟಿತ ಅಪ್ರಕಟಿತ, ಈ ವಿಷಯದ ಬಗ್ಗೆ ಅವರು ಪ್ರಬಂಧನೆ ಪ್ರಬಂಧ ಮಂಡನೆ ಮಾಡಬೇಕಿತ್ತು. ನಂತರ ಡಾಕ್ಟರ್ ಶೀಲಾ ದಾಸ್ ಅವರು, ಅವರಿಗೂ ಅನೇಕ ಕಾರಣಗಳಿಂದ ಇಲ್ಲಿ ಉಪಸ್ಥಿತರಿರಲಿಕ್ಕೆ ಆಗಿಲ್ಲ. ಅವರು ಪ್ರಾಣೇಶ ದಾಸರ ಕೀರ್ತನೆಗಳಲ್ಲಿ ಹರಿದಾಸ ಚರಿತ್ರೆ ಅಂತ ಅವರ ವಿಷಯ ಇತ್ತು. ಇವರಿಬ್ಬರ ಅನುಪಸ್ಥಿತಿಯಲ್ಲಿ ಮುಂದಿನ ಡಾಕ್ಟರ್ ಶಾಂತಾ ನಾಗರಾಜ್ ಅವರನ್ನ ಏಕಾಂಗಿ ಮಹಿಳೆಯ ಹರಿದಾಸ ಪಂಥದ ಅಭಿಮಯ ಅಭಿಯಾನ ಆ ವಿಷಯವಾಗಿ ಪ್ರಬಂಧ. ಅವರು ಬಂದಿಲ್ವಾ? ಅವ್ರು ಬಂದಿದ್ದಾರೆ ಅಂತಲ್ಲ.